ಸರ್ ನಮಸ್ತೆ. ಈ ಮಣ್ಣು ರೋಡ್ಗೆ ಈ ಮಣ್ಣು ರೋಡ್ಗೆ ಅಂದರೆ ತಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರ್ ಒಳಕ್ಕೆ ಈ ಮಣ್ಣು ರೋಡ್ಗೆ ಮೂವತ್ತೆಂಟುವರೆ ಕುಂಟೆ ಜಾಗ, ಮಾವಿನ ತೋಟ. ಮೂವತ್ತೆಂಟುವರೆ ಕುಂಟೆ ಮಾವಿನ ತೋಟ. ಮಾವಿನ ತೋಟ ಸೂಪರಾಗೈತೆ. ತಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರ್ ಒಳಕ್ಕೆ. ಮೂವತ್ತೆಂಟುವರೆ ಕುಂಟೆ. ಚನ್ನಪಟ್ಟಣದಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ಎಪ್ಪತ್ತಾರು ಕಿಲೋಮೀಟ್ರ್ ಜಾಗಕ್ಕೆ. ಕೆಂಪು ಭೂಮಿ, ಜಾಗ ಸೂಪರಾಗದೆ. ಪಕ್ಕದಲ್ಲೇ ಬೆಟ್ಟದ ವ್ಯೂ, ಒಳ್ಳೆ ಜಾಗ. ಮೂವತ್ತೆಂಟುವರೆ ಕುಂಟೆ ಜಾಗ. ಜಾಗ ಸೂಪರ್ ಆಗದೆ, ಮಾವಿನ ಮರಗಳು ಚೆನ್ನಾಗವೆ, ಫೈನ್ ಜಾಗ. ಮೂವತ್ತೆಂಟುವರೆ ಕುಂಟೆ, ಟಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರ್ ಒಳಕ್ಕೆ.